ಕುಕ್ರ ಬಾಸ್. ಹೇಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ World of Bharath.
S. Bro, ಅಣ್ಣ, ಅಣ್ಣ, ಓ ಘಟ್ಟದವ್ರೆ, ಕುರ್ಲರಿಗೆ ಎಷ್ಟು? ಕುರ್ಲರಿಗೆ ಎಷ್ಟು ಅಣ್ಣ? ಎಷ್ಟಣ್ಣ? ಅಂದೇ ಒಂಜಿ ಬೇರೆ ಮಲ್ಪಲೆ ಕುರ್ಲರಿಗೆ. ಪಾತ್ರ ಬಾಯ್, ಪಾತ್ರ ಬಾಯ್. ಕುರ್ಲರಿಗೆ ಲೋಡಿಂಗ್ ಆವೊಂದುಂಡು.
ನಮ್ಮ ರಡ್ಡೆ ನಿಂಬೆ ಉಂಡು, ಹುಳಿ ಉಂಡು.
ಅಂದೆ ಇರ್ನ ಲಿಂಬೆದ ಹುಲಿ ಉಂಡಿ.
ರಾಮ ರಾಮ ರಾಮ, ಮೈಥಿಲಿ ನಂದನ ರಾಮ ರಾಮ ರಾಮ, ಮಾರುತಿ ವಂದಿತ ರಾಮ ರಾಮ ರಾಮ, ಮೈಥಿಲಿ ವಂದಿತ ರಾಮ ರಾಮ ರಾಮ, ಮಾರುತಿ ವಂದಿತ ರಾಮ ರಾಮ ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ, ಜಯ ರಾಮ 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 ರಾಮ, ದಶರಥ ನಂದನ ರಾಮ ರಾಮ ರಾಮ, ದಶರಥ ಮರ್ದನ ರಾಮ ರಾಮ ರಾಮ.
ಆಗಿದೆ ಎಂದು ಕಂಡ ನೋಟವೇ ಗಟ್ಟಿ ಮೇಳವಾಗಿದೆ. ರಾಗ ಎನ್ನಲೇ, ಅನುರಾಗ ಎನ್ನಲೇ, ಪ್ರೀತಿ ಎನ್ನಲೇ, ಹೊಸ ಮಾಯೆ ಎನ್ನಲೇ. ಓ ಮೈನಾ, ಓ ಮೈನಾ, ಏನಿದು ಮಾಯೆ?
ಒಂದು ಬಣ್ಣದ ಕವಿತೆ, ಓ ಬೆರೆವ ಭಾಗ್ಯದ ಭಾಗ್ಯಕ್ಕೆ ಸೋತೆ. ಒಂದು ಬಗತ
ಈರ್ಲ ಆಕ್ಟ್ ಮಲ್ಪಲೆ.
ಒಂದು ಜೀವನ.
ಈರ್ಲ ಆಕ್ಟ್ ಮಲ್ಪಲೆ.
ಪ್ರತಿಭೆಗಳ ಹೃದಯ.
ಈರ್ಲ ಆಕ್ಟ್ ಮಲ್ಪಡಂದು.
ಒಂದು ಕೋಟಿ ತಾಜು ಮಹಲಿಲೆ ಒಂದು ಆನೆ ಮಾತಲೆ.
ಸಾವಿರ ಕನಸಿನ ಸುಂದರ ಪದಗಳ ಹಾಡುವ ಸಮಯವಿದು.
ಇಂಚ ಮಲ್ಪಲೆ.
ಮೆಚ್ಚಿದ ಮನಸ್ಸಿನ ಪ್ರೀತಿಯ
ಮಲ್ಪಲೆ ನಾಟಕ ಇಲ್ಲ.
ಏನು ತೊಂದರೆ, ನೀನು ಬಂದರೆ ಸೇವೆ ಮಾಡಲೆನು. ಹೂವನ್ನು ಹಾಸಿ ನಿನ್ನ ಮಲಗಿಸಿ ಲಾಲಿ ಹಾಡುವೆನು.
ವಿನಯ್ ಅವರ ಚಾ ಅಂಗಡಿ. ಬಿ ಆ ಅನ್ನೆ ಪೋನಾಗ ಮೇ ಮೆಗ್ಗಿ ಬತ್ತಿ.
ರೋಡ್ ರೋಡ್
Play buy two one plane.
ಜೈ ಶ್ರೀರಾಮ್. ಈರ್ನ ವಿಡಿಯೋ ದೈನು ವೈಪುಲ ಬರ್ಪುಣದಲ್ಲ ಇಜ್ಜ. ಇಲ್ಲ ಸ್ವಾಮಿಲ, ಓ ಸ್ವಾಮಿಲ, ಇದು ಓಡೆ ಪೋಂದುಲ್ಲ ನಾವು.
ಓಡೆ ದೂರ.
ದೂರ ಪೋಂದುಲ್ಲ.
ಓಡೆ ಮನೆ ನಾನು.
ಪಲ್ಲೆ ಪಲ್ಲೆ ಪಲ್ಲೆ, ಈರೊಂಜಿ ಚಾಮುಂಡಿ ಬೆಟ್ಟದ ಬಗ್ಗೆ.
ಜಾಗ ಬಹಳ ಪವಿತ್ರವಾದಂಥದ್ದು.
ಇಲ್ಲಿ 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 ಬಂದ್ರೆ ಮದುವೆ ಆಗ್ತದೆ.
ಅಂದ್ರೆ ಆದವರಿಗೆ ನಂಗೊಂದು ಆದ್ರೆ ಒಳ್ಳೇದು.
ಇನ್ನೊಂದು ಡಬಲ್. ಇವರಿಬ್ಬರು.
ಆಯ್ತು.
ಆ?
ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ ಚಂಡ ಬರ್ತಾರೆ ಇಬ್ಬರು.
ದೇವಿ ಎದುರು.
ಸಂದೇಡಮ್ ಹಾಯ್ ಹೇಳಿ. ಇದೆ ಒಂಜಿ ಪಕ್ಕಿ ಇರ್ದಲ್ಲ ಬರೆದಿರ.
ಕಲ್ಲು ಗುರವಾ.
ಸೌಂಡ್ ಬರ್ತಜಿ. ಅದೆಂಥದ್ದು? ಹಾಂ, ಅಲ್ಲಿಂದ ಹೋಗಿ ನಮ್ಮ ಬೋಟಿಗೆ ಎಲ್ಲಿಂದ ಹೋಗ್ತದೆ?
ಬೊಳ್ಳ ಬಂದು ದ್ವೀಪ ಆಗುತ್ತೆ.
ಓಕೆ ಓಕೆ ಓಕೆ
ಬೊಳ್ಳದಲ್ಲಿ ನೀರು ಎಕ್ಕರೆ ದ್ವೀಪ ಆಗುತ್ತೆ.
ಅಲ್ಲ, ಈಗ ನಮ್ಮ ಬೋಟ್ ಎಲ್ಲಿಂದ ಹೋಗ್ತದೆ ಈಗ?
ನಮ್ಮ ಬೋಟ್ ಬಂದ್ರೆ ಇಲ್ಲಿಂದ ಬರ್ಬೋದು.
ಕೆಳಗೆ ಬೀಳಿಗಿಲ್ಲಲ್ಲ? ಚಡ್ಡಿ ಉಂಟಲ್ಲ. ಹಾಂ.
ಇಲ್ಲಿಂದ ಬಂದ್ರೆ ಬದುಕೋ ಚಾನ್ಸ್ ಉಂಟು.
ಹಾಂ.
ಇಲ್ಲಿಂದ ಹೋದ್ರೆ ಸೀದಾ ಬೊಳ್ಳ.
ಕುಕ್ರ ಬಾಸ್. ಹಾಂ, ಬೇಗ ಬೇಗ ಹೋಗಿ. ಮಲ ಮಲ ಮೀನು ಮಾರೆ, ಬಂಗುಡೆ ಉಂಟು. ಹ್ಞೂ.
ಮಡಂಜಿ ಮೀನಿನಲ್ಲಿ.
ಬಾತು ಕೋಲಿ.
ನೀರಿನಲ್ಲಿ.
ಪಣ ಪಣ.
ನೀರಿನಲ್ಲಿ ಮುಗುಡು ಮೀನು.
ನೀರಿನಲ್ಲಿ ಬಾತು ಕೋಲಿ. ಅಲ್ಲೆಲ್ಲ ಪಕ್ಕಿಗಳಿದೆ. ಅದು ಫಾರಿನ್ ಬಂದದ್ದು. ಯಾವ ದೇಶ ಅಂತ ಗೊತ್ತು ಹೇಳ್ತೀರಾ ನೀವು?
ಅದು ಇದು ಕಡಬ ಬಿಜಕ್ಕಲದಿಂದ.
ಅಲ್ಲಿಂದ ಬರುದಿಲ್ಲ. ಕ್ಯಾಮರಾಮ್ಯಾನ್ ಮುಸ್ತಫ ಜೊತೆ ಪ್ರವೀಣ್ ಅಂಡ್ ಅಂದ್ರೆ ನಾವು ಗಟ್ಟಿ ಇಟ್ಕೊಳ್ಳಿ. ಏ ದಪ್ಪ ತಗಲು ನಡುಟುಗುಲ್ಲೆ.
ಇಲ್ಲಿ ಫಸ್ಟ್ ಇಲ್ಲಿ ಕುತ್ಕೋಬೇಕಂದ್ರೆ.
ಏನಾಗೋದಿಲ್ಲ, ಕುಲ್ಲೆ ಕುಲ್ಲೆ ದಾಲಾಬಜಿ, ಕುಲ್ಲೆ ಕುಲ್ಲೆ. ಇಂದೆಲ್ಲ ಮರಟಿ ತುಡುಲಿ.
ಬಾವಲಿ, ಕೊಕ್ಕರೆ.
ಅವು ಐಕ್ ಒಂಜಿ ತಿಂಗಳು ಬಡಿಗೆ ಫಾರಿನ್ ವಾರ ಫಾರಿನ್ ಪೋತು ಬರ್ಪುಣ. ಅವು ಕೆತ್ತಿ ಒಂದು ಬರೆ ಕಿನ್ನಿ ದೀತು ಬರ್ಪುಂಡು. ವಾಪಸ್ ರಿಟರ್ನ್ ಪೋಪುಂಡು. ಅವು ರಾತು ಪೋಪುಂಡು, ಪುಂಡು ಪುಂಡೇ ಪೋಪುಂಡು ಅವು. ಪುಂಡು ಪುಂಡು ರಾತು ಪೋಪುಂಡು. ಇಂದು ಅವು ತುಲೆ ಅವು ಮೀನು ವೆಜ್ಜರ ಬತ್ತನ ನಾನು.
ಏತ್ ಕಿಲೋಮೀಟರ್?
ಒರೋನೆ ರಾತು ಪೋಪ ಸುಮಾರು ಬಂದ್ ಬಂಡಲ್. ಕಲ್ಲಿಡ್ದುಲೆ ಮೊಸರಲ್ಲ. ಕಟ್ಟಿಗೆ ಕಟ್ಟಿಗೆ ಕಟ್ಟಿಗೆ. ಸೆಲ್ಫಿ ತೆಗೆದು ಹೊಡ್ತದೆ. ಶ್ರುತಿಗೆ ಆಸೆ ಆಪುಂಡು.
ಚಿನ್ಕಂದ.
ಶ್ರುತಿಗೆ ಆಸೆ ಅವನು. ಏನು ದಾದ ಮಾರೆ ಬರೋಂದು ಹೆಜ್ಜಿ. ಹಾಯ್ ಬನ್ಲಿ. ನೇ ಪ್ರವೀಣ, ಅಲ್ಲೇ ಬೋಡ್ತೀಯ? ಈ ಓಲೆ ಹೋಗುನೆ ಚೆಕ್. ಅಂದು.
ಸ್ಟೆಪ್ ಉಂಟು.
ಓ, ನಿಜ ತೀರ್ಥ ಊರುಂಡ. Don't touch. ನೀ ಅಲ್ಲೇ ಬರೋದಿಲ್ಲ ಏನ? Hello, hi. ನೋಡಿ ಫ್ರೆಂಡ್ಸ್, ಇದು KRS. ಕತ್ತಲೆಯಲ್ಲಿ ಕಾಣುದಿಲ್ಲ. ಹಾಗೆಲ್ಲ ಹೇಳ್ಬೇಡಿ, ಯೂಟ್ಯೂಬಲ್ಲಿ ಬರ್ತದೆ. ಚಂದ ಇದೆ ಅಂತೇಳಿ. World of Bharat. ನೀವು ಗೊತ್ತಿಲ್ಲದಾಗೆ ಮಾಡಬೇಡಿ ಚಾನಲ್. ಹೇಳಿ ಹೇಳಿ ಹೇಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ World of Bharat.
S.
Wow, wonderful, wonderful, beautiful, so nice.
ले फिर आ गए सब राज्य खुश है।
ಮೈಸೂರು ಪ್ಯಾಲೇಸ್, ಪ್ಯಾಲೇಸ್ ಮಂಡ ಅರಮನೆ. ಮೈಸೂರು ಪ್ಯಾಲೇಸ್ ಪುದರ್ದ?
ಗಂಧದ ಅರಮನೆ.
ಯಬ್ಬೋ, ಈ ಗಂಧೊಡೊಂಜಿ ಅರಮನೆ ಕಟ್ಟಿ ಅರಮನೆ ಐಕ್ ಸೂಪರ್ ಉಂಟು. ಇರು ಪ್ಯಾಲೇಸ್ನ ಅರಮನೆಯ ಹೆಸರೇನು? ಯಾರಿಗೆ ಗೊತ್ತಿಲ್ಲ. ಈಗ ಮೈಸೂರಿಗೆ ಹೋಗ್ತಿದ್ದು ವೇಸ್ಟ್ ಮಾರ್ರೆ.
ಒಂದು ಮನೆ ಮೂರು ಬಾಗಿಲು.
ಹೌದಾ? ಧಾರಾವಾಹಿ ಮೂರಾಣಿ ಸೂರಾಯಿ ನಾವು ಈರೆ ಗೊತ್ತಿಪ್ಪು ಒಂದು ಮನೆ ಮೂರು ಬಾಗಿಲು.
ಗೊತ್ತಿಲ್ಲ.
ಅವರಿಗೆ ಗೊತ್ತಿಲ್ಲಂತೆ. ತಲೆಗೆ ಮಹತ್ವ ಕೊಡುವ ಆಫೀಸ್ ಯಾವುದು? ತಲೆಗೆ ಮಹತ್ವ ಕೊಡುವ ಆಫೀಸ್ ಯಾವುದು? ಅವರಿಗೆ ಗೊತ್ತಿಲ್ಲಂತೆ. ಈ ಮೈಸೂರಿನ ಪ್ಯಾಲೇಸ್ಗೆ ಇರುವ ಇನ್ನೊಂದು ಹೆಸರು ಯಾವುದು? ವಾಣಿ ವಿಲಾಸ್. ವಾಣಿ ವಿಲಾಸ್. ಕೊಯ್ರು ವಾಣಿ ಅದು ಅರ್ಬೆಡಿಗೆ. ಈಗ ಪ್ರಮೋದ್ ಭಟ್ರೆ ಹೇಳ್ತಾರೆ. ಮಕ್ಕಳು ಪೂರ ನಿಧಿರ್ತಾರ ಅಥವಾ ನಿಧಿರ್ ಲೆಕ್ಕ ಬೊಕ್ಕಡೆ ಅನ್ಮನ ಪಲ್ಲೆ ಮೇಡಮ್. ಹಲೋ, ಇರ್ಲಕ್ಕೆ ಪಲ್ಲೆ. ತಲೆಗೆ ಮಹತ್ವ ಕೊಡುವ ಆಫೀಸ್ ಯಾವುದು? ಗೊತ್ತಿಲ್ಲ. ಮೈಸೂರು ಪ್ಯಾಲೇಸ್ನ ಹೆಸರು ಹೇಗೆ?
ಕೈಯ ಹಿಡಿ ಇನ್ನು ಬಲವಾಗಿ ನನ್ನಯ ತೋಳಲಿ ನೀನಿರೆ ಎಂದು, ಸಾವಿಗೂ ಹೇಳುವೆ ನಾಳೆ ಬಾ ಎಂದು, ಆಗಲೇ ಬೇಡ ದೂರ ಎಂದೆಂದು. ಹೃದಯವೇ ಹೃದಯವೇ ಬಯಸಿದೆ ನಿನ್ನನೇ, ಸೆರೆಯುತ ಕನಸಿನ ಕಣ್ಣನೇ, ದಿನವಿಡೀ ನಿನ್ನಯ ನೆನಪಲೇ ಬೇಯುವೆ. ಪುಷ್ಪ ಮತ್ತೆ ಪುಷ್ಪ ಚಂದಕ್ಕೆ ಮಾಲೆ ಬಿಲ್ವತ್ರೆ ಮಾದೇವ ನಿಂಗೆ, ಚಂದಕ್ಕೆ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದೇವಪ್ಪ ಪೂಜೆಗೆ ತಂದು, ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ ಮೇಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ.
ಮಂಡೆ ಮೇಲೆ.
ನನ್ನ ನನ್ನ ಏ ಓ ನಾನು ಬರಡಿ ಪುಗೆ ಬರಡಿ.
ಹಾ, ಬಲ್ಲಿ.
ಎಂಕ್ಲು ಬರ್ಪುಂಡ ಈರೆ.
ನಿಕ್ಲು ಬೋಲೆ, ನಿಕ್ಲು ಬೋಲೆ, ಏನ್ ಲಾಸ್ಟ್ ಬರ್ಪೆ. ನಿಕ್ಲು ಬೋಲೆ, ಏನ್ ಲಾಸ್ಟ್ ಬರ್ಪೆ. ಪೋಲೆ ಪೋಲೆ. ಪೋಲೆ ಪೋಲೆ. ಅಲ್ಲ, ನೀವು ಮೇಲೆ ಹೋಗಿ. They ಬರ್ಬಾರ ಮೇಡಮ್ ಇಂಚಿತುಲೆ. ಎಸ್.
ಜಾಸ್ತಿ.
ನಾವು ಇದಕ್ಕೆ ಕಷ್ಟಪಟ್ಟು ಹತ್ತಾ ಇದ್ದೇವೆ. ಇದು ಭಯಂಕರ ಕುಂಬು ಕುಂಬು ಉಂಟು, ಆದ್ರೂ ಕೂಡ ಅದನ್ನು ಬಾರಲ್ಲ. ఏందే ಲೋಡ್ ಜಾಸ್ತಿ ಅವು ಮಿತ್ತು ತೂವಲ್ಲೆ ಯಾಕಡೆ ಬೋಟ್ ತಲೆಕಾವು. ಹಾಂ, ಈರ್ನ ನಿಕ್ಲ ವಿಡಿಯೋ ರಂದುಜ್ಜ, ನಿಕ್ಲ ಸೆಲ್ಫಿ ವಿಡಿಯೋ ಅನ್ಬೇಕ. ఏందే ವೆಯ್ಟ್ ಜಾಸ್ತಿ ಅಂಡಿ. ಏ ಸೂಪರ್ ಅಜ್ಜಿ ಸ್ವಲ್ಪ ಓಪನ್ ಆಗಲಿ ಏನಾ ಇಂತ್ಲೆ.